ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯೇ ನಮಃ. ಹಸ್ತಸಾಮುದ್ರಿಕ ಶಾಸ್ತ್ರದಲ್ಲಿ ಅಂಗಶಾಸ್ತ್ರ ತುಂಬ ಪ್ರಮುಖ ಪಾತ್ರ ವಹಿಸುತ್ತದೆ. ಬೆರಳುಗಳಲ್ಲಿನ ಶಂಖ, ಚಕ್ರ ಚಿಹ್ನೆಗಳ ಮಹತ್ವವನ್ನು ತಿಳಿಸುತ್ತದೆ. ಬ್ರಹ್ಮನ ಸೃಷ್ಟಿಯಲ್ಲಿಯೇ ಪ್ರತಿಯೊಬ್ಬರ ಬೆರಳುಗಳಲ್ಲಿ ಅವರ ಕರ್ಮಾನುಸಾರ ಅವರ ಹಣೆ ಬರಹದ ಆಧಾರದ ಮೇಲೆ ಅವರ ಭೂತ, ಭವಿಷ್ಯತ್, ವರ್ತಮಾನ ಭವಿಷ್ಯವನ್ನು ಈ ಬೆರಳುಗಳ ಅಂಗಶಾಸ್ತ್ರದ ಮುಖಾಂತರ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಬೆರಳುಗಳಲ್ಲಿ ಎಷ್ಟು ಚಕ್ರಗಳಿವೆ, ಎಷ್ಟು ಶಂಖಗಳಿವೆ ಎಂಬ ಮಹತ್ವದ ವಿಚಾರದ ಮೇಲೆ ಅವರ ಭವಿಷ್ಯವನ್ನು ತಿಳಿದುಕೊಳ್ಳಬಹುದು. ಹಾಗಾದರೆ ತಡ ಯಾಕೆ, ಬನ್ನಿ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಆಧುನಿಕ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪಂಡಿತರು ಹೇಳುವಂತೆ ಒಟ್ಟು ಬೆರಳುಗಳಲ್ಲಿ ಒಂದು ಚಕ್ರವಿದ್ದರೆ ಸುಖವಂತರು, ಯೋಗ ಪುರುಷರು ನೆಮ್ಮದಿಯಿಂದ ಜೀವನ ನಡೆಸುತ್ತಾರೆ. ಎರಡು ಚಕ್ರವಿದ್ದರೆ ರಾಜ ಮರ್ಯಾದೆ, ಉನ್ನತವಾದ ಪದವಿಗಳನ್ನು ಪಡೆಯುತ್ತಾರೆ, ಸುಖ ಸಮೃದ್ಧಿಯಿಂದ ಬಾಳುತ್ತಾರೆ. ಮೂರು ಚಕ್ರಗಳಿದ್ದರೆ ದೊಡ್ಡ ಶ್ರೀಮಂತರಾಗುತ್ತಾರೆ, ಎಲ್ಲ ರಂಗಗಳಲ್ಲಿ ಉನ್ನತಿಗೆ ಹೋಗುತ್ತಾರೆ. ನಾಲ್ಕು ಚಕ್ರಗಳಿದ್ದರೆ ದರಿದ್ರವನ್ನು ಮತ್ತು ಸ್ವಲ್ಪ ಕ್ರೂರಿಗಳಾಗಿರುತ್ತಾರೆ, ಕಷ್ಟ ಜೀವನದಲ್ಲಿ ಬೆಳೆಯುತ್ತಾರೆ. ಐದು ಚಕ್ರಗಳಿದ್ದರೆ ಸ್ತ್ರೀಯರ ಸಹವಾಸದಿಂದ ಸರ್ವಸ್ವವನ್ನು ನಾಶ ಮಾಡಿಕೊಳ್ಳುತ್ತಾರೆ, ಮಾನಸಿಕ ಚಂಚಲತೆ ಹೆಚ್ಚು. ಆರು ಚಕ್ರಗಳಿದ್ದರೆ ಅತಿಯಾದ ಕಾಮದ ಆಸೆಗಳಿಂದ ಕಷ್ಟದಲ್ಲಿ ಬೀಳುತ್ತಾರೆ. ಏಳು ಚಕ್ರಗಳಿದ್ದರೆ ಸುಖ ಸಂಪತ್ತುಗಳನ್ನು ಪಡೆಯುವರು, ಆರೋಗ್ಯದಲ್ಲಿ ಚೆನ್ನಾಗಿರುವರು. ಎಂಟು ಚಕ್ರಗಳಿದ್ದರೆ ಇವರು ನಿರಂತರವಾಗಿ ರೋಗಬಾಧೆಯಿಂದ ನರಳುತ್ತಿರುತ್ತಾರೆ, ಮಾನಸಿಕ ನೆಮ್ಮದಿ ಇರುವುದಿಲ್ಲ. ಒಂಬತ್ತು ಚಕ್ರಗಳಿದ್ದರೆ ರಾಜನ ಸಮಾನದಲ್ಲಿರುವವರು, ರಾಜ್ಯಭಾರ ಮಾಡುವರು, ಮಂತ್ರಿ ಪದವಿಯನ್ನು ಅಲಂಕರಿಸುವರು. ಹತ್ತು ಚಕ್ರಗಳಿದ್ದರೆ ಮಹಾಯೋಗಿಯಾಗಿ ಕೀರ್ತಿವಂತರಾಗುವರು. ಹಾಗೆಯೇ ಒಟ್ಟು ಬೆರಳುಗಳಲ್ಲಿ ಒಂದು ಶಂಖವಿದ್ದರೆ ಸುಖ ಸಂತೋಷದಿಂದ ಇರುವರು. ಎರಡು ಶಂಖವಿದ್ದರೆ ದರಿದ್ರವನ್ನು ಅನುಭವಿಸುವರು. ಮೂರು ಶಂಖಗಳಿದ್ದರೆ ರಾಕ್ಷಸ ಗುಣವಿರುವವರು, ಕ್ರೂರತನದಿಂದ ಇರುವವರು. ನಾಲ್ಕು ಶಂಖಗಳಿದ್ದರೆ ಸದ್ಗುಣವಂತನು, ಸುಖಶಾಂತಿಗಳನ್ನು ಹೊಂದುವನು. ಐದು ಶಂಖಗಳಿದ್ದರೆ ಸಾಧಾರಣ ಜೀವನವನ್ನು ನಡೆಸುವನು. ಆರು ಶಂಖಗಳಿದ್ದರೆ ಮಹಾಬಲಶಾಲಿಯೂ ಧೈರ್ಯವಂತನೂ ಆಗುವರು. ಏಳು ಶಂಖಗಳಿದ್ದರೆ ಉದ್ಯೋಗ ವ್ಯಾಪಾರದಲ್ಲಿ ವೃದ್ಧಿ ಹೊಂದಿ ಶ್ರೀಮಂತರಾಗುವರು.
ಎಂಟು ಶಂಖಗಳಿದ್ದರೆ ದೊಡ್ಡ ದೊಡ್ಡ ಪದವಿಗಳನ್ನು ಹೊಂದುತ್ತಾರೆ. ಒಂಬತ್ತು ಶಂಖಗಳಿದ್ದರೆ ಪ್ರಜಾಪಾಲನೆ ಮಾಡುತ್ತಾರೆ. ಜನನಾಯಕರು ತುಂಬ ಜನ ಇರುತ್ತಾರೆ. ಹತ್ತು ಶಂಖಗಳಿದ್ದರೆ ದೇಶಾಧಿಪತಿ, ಮಹಾಮೇಧಾವಿ, ಅಪೂರ್ವವಾದ ವ್ಯಕ್ತಿಯಾಗುತ್ತಾರೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.